ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾಳೆ ಅನಂತನ ಚತುರ್ದಶಿ. ಅನಂತನ ಚತುರ್ದಶಿಗೆ ಹಾಕುವಂಥ anantana gantina rangoliಯನ್ನು ಯಾವ ಥರ ಹಾಕಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡ್ರಿ. 15 ಚುಕ್ಕೆ 15 ಸಾಲುಗಳನ್ನು ಇಟ್ಕೋಬೇಕು. ಫಸ್ಟು ಏನಾದರೂ ಕಷ್ಟಗಳಿದ್ದರೆ, ಗಂಟಿನಂತೆ ಕಷ್ಟಗಳಿದ್ದರೆ ಕರಗಿ ಹೋಗ್ತವೆ ಅನ್ನೋದು ಒಂದು ನಂಬಿಕೆ ನೋಡ್ರಿ. ಈ ಒಂದು ದಿವಸ ಹಾಕುವಂಥ ರಂಗೋಲಿ 15 ಚುಕ್ಕೆ 15 ಸಾಲು ಇಟ್ಕೋಬೇಕು ಫಸ್ಟು. ಆ ನಂತರ ಆ ಕೆಳಗಡೆ ಸಾಲಲ್ಲಿ ಎಣಿಸ್ಕೋಬೇಕು. 1 2 3 4 5 6 7. ಏಳನೇ ಚುಕ್ಕೆಯಿಂದ 3 ಗೆರೆಗಳನ್ನು ಈ ಥರ ಎಳ್ಕೋಬೇಕು ನೋಡ್ರಿ. ಸುತ್ತ ಕಡೆಯೂ ಅದೇ ಥರ ಬರುತ್ತೆ, ಯಾಕಂದರೆ ಇದು ಸಮ ಇರೋದ್ರಿಂದ ಕಮಲದ ಥರ ಮಾಡ್ಕೋಬೇಕು ನೋಡ್ರಿ. ಒಂದೊಂದೇ ದಳಗಳನ್ನು ಮಾಡ್ಕೋಬೇಕು. anantana gantina rangoli ಅಂತ ಕರೀತಾರೆ ಇದನ್ನು. ನಾಳೆ ಅನಂತ ಚತುರ್ದಶಿ ದಿವಸ ತಪ್ಪದೇನೆ ಈ ಒಂದು ರಂಗೋಲಿಯನ್ನು ಹಾಕಿ. ರಂಗೋಲಿ ಪೂರ್ತಿಯಾಗಿ ನೋಡ್ರಿ ಯಾವ ಥರ ಬರುತ್ತೆ ಅಂತ ಕಮೆಂಟ್ ಹಾಕಿರಿ. ಮತ್ತು ನೀವು ಕೂಡ ಮನೆಯಲ್ಲಿ ಈ ರಂಗೋಲಿಯನ್ನು ಸರಳವಾಗಿ ಫೋಟೋ ಇಟ್ಟು ಪೂಜೆಯನ್ನು ಮಾಡ್ಬೋದು, ಇಲ್ಲಾಂದರೆ ಕಲಶ ಇಟ್ಟು ಕೂಡ ಪೂಜೆಯನ್ನು ಮಾಡ್ಕೋಬೋದು ನೋಡ್ರಿ. ಮತ್ತು ಅನಂತನ ದಾರವನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಈ ಥರ ಕಮಲವನ್ನು ಹಾಕೋಬೇಕು. ಸುತ್ತ 4 ಕಡೆ ಈ ಥರ ಬರ್ತದೆ ನೋಡ್ರಿ. ನೀವು ಕೂಡ ನೋಡಿ ಹಾಕೋಬೋದು. ರಂಗೋಲಿ ಹಾಕಿನೂ ಪೂಜೆ ಮಾಡಿರಿ. ಮತ್ತು ಫೋಟೋ ಇಟ್ಟು ಕಲಶ ಇದ್ದರೆ ಕಲಶವನ್ನು ಇಡ್ಬೋದು. ಮತ್ತು ಅನಂತನ ದರ್ಬೆಯಿಂದ ಅನಂತನನ್ನು ಮಾಡಿ ಅದನ್ನು ಕೂಡ ಪೂಜೆಯನ್ನು ಮಾಡ್ತಾರೆ. ಅದರ ಜೊತೆಗೆ ಕಲಶವನ್ನು ಇಟ್ಟು ಎಣಿಸ್ಕೊಂಡು ಆ ಕಡೆಯಿಂದ ಏಳನೇ ಚುಕ್ಕೆ, ಈ ಕಡೆಯಿಂದ ಏಳನೇ ಚುಕ್ಕೆಗೆ ಎಳ್ಕೊಂಡ್ರೆ 3 ಗೆರೆ ಸಿಗ್ತಾವೆ ಮಧ್ಯ. ಆ 3 ಗೆರೆಗೆ ಎಳ್ಕೊಬೇಕು ನೋಡ್ರಿ. ಏಳನೇ ಚುಕ್ಕೆಯಿಂದ ಆ ಕಡೆಯಿಂದ ಏಳನೇದು, ಈ ಕಡೆಯಿಂದ ಏಳನೇದು ಈ ಥರ ಹಾಕೋಬೇಕು. ಸರಳ ಅಂದ್ರೆ ಸರಳ ಐತೆ ನೋಡ್ರಿ ರಂಗೋಲಿ, ನೀವು ಕೂಡ ಹಾಕ್ಕೊಳ್ರಿ. ಈ ಥರ 4 ಕಡೆ ಮೊದಲು ಹಾಕೋಬೇಕು. ಆ ನಂತರ ನೋಡ್ರಿ ಮಧ್ಯದಲ್ಲಿ 3 ಗೆರೆಗಳನ್ನು ಹಾಕ್ಕೊಂಡು ಅಲ್ಲಿ ಒಂದು ಕಮಲವನ್ನು ಹಾಕೋಬೇಕು. ಆ ಕಡೆ 5 ಮತ್ತು ಈ ಕಡೆ 4, ಆ ಕಡೆ 4 ಚುಕ್ಕೆಗಳನ್ನು ಬಿಟ್ಕೋಬೇಕು ನೋಡ್ರಿ. ಬಿಟ್ಕೊಂಡು ಮಧ್ಯದಲ್ಲಿ ಕಮಲವನ್ನು ಹಾಕೋಬೇಕು. ಎಣಿಸ್ಕೊಂಡು ನೋಡಿಕೊಂಡು ಹಾಕ್ಕೊಳ್ರಿ. ಎರಡು ಕಡೆ 4 4 ಉಳಿತದ ನೋಡ್ರಿ, ಆ ಥರ ಹಾಕ್ಕೊಳ್ರಿ. ಮಧ್ಯದಲ್ಲಿ ಕಮಲವನ್ನು ಹಾಕೋಬೇಕು.
ಪೂರ್ತಿಯಾಗಿ ತೋರಿಸ್ತೀನಿ, ನೀವು ಕೂಡ ಪೂರ್ತಿಯಾಗಿ ನೋಡಿಕೊಂಡು ಹಾಕೊಳಕ್ಕೆ ಬರುತ್ತೆ. ಟೇಬಲ್ ಮೇಲೆ ತೋರಿಸ್ತಾ ಇದ್ದೀನಿ, ಆವಾಗ ಬುಕ್ಕಲ್ಲಿ ತೋರಿಸ್ತಾ ಇದ್ದೆ, ಅದು ಸರಿಯಾಗಿ ಗೊತ್ತಾಗಲ್ಲ ಅಂತ ರಂಗೋಲಿನ ಹಾಕಿ ತೋರಿಸ್ತೀನಿ ನೋಡಿರಿ ಟೇಬಲ್ ಮೇಲೆ. ಮತ್ತು ಈಗ ಮೇಲೆ ನೋಡಿರಿ ಎರಡು ಚುಕ್ಕೆಗಳನ್ನು ಬಿಟ್ಟು ಗೆರೆಗಳನ್ನು ಎಳ್ಕೋಬೇಕು. ಈ ಕಮಲದ ಮಧ್ಯೆ ಬರುವಂಥ ಈ ಕಡೆಯಿಂದ ಎರಡನೇ ಗೆರೆ, ಆ ಕಡೆಯಿಂದ ಮೂರನೇ ಗೆರೆ ನೋಡಿರಿ, ಆ ಕಡೆ ಎರಡು ಈ ಕಡೆ ಎರಡು ಉಳಿತಾವಲ್ಲ, ಮಧ್ಯಕ್ಕೆ ಮೂರನೇ ಗೆರೆ ಮತ್ತು ನಾಲ್ಕನೇ ಗೆರೆ ಎರಡೆರಡು ಲೈನು ಎಳ್ಕೋಬೇಕು ಫಸ್ಟು. ಆ ನಂತರ ಈ ಕಡೆಯೂ ಕೂಡ ಅದೇ ಥರ ಲೈನನ್ನು ಹಾಕೋಬೇಕು. ಸ್ಟ್ರೇಟ್ ಲೈನ್ ಬರ್ತಾವೆ ನೋಡಿರಿ, ಅತ್ಯಂತ ಸರಳ ಅಂತಲೇ ಹೇಳ್ಬೋದು. ಮತ್ತು ಎರಡೆರಡು ಚುಕ್ಕೆಗಳನ್ನು ಬಿಟ್ಕೊಂಡು ಒಂದು ಕಮಲದ ಪಕ್ಕ ಎರಡೆರಡು ಚುಕ್ಕೆ ಬಿಟ್ಕೊಂಡು ಎರಡೆರಡು ಲೈನ್ ಹಾಕೋಬೇಕು. ಮತ್ತು ಕ್ರಾಸ್ ಲೈನ್ ಕೂಡ ಬರ್ತಾವೆ. ಸುತ್ತ ಎಲ್ಲ ಹಾಕಿದ್ಮೇಲೆ ಅವನ್ನ ಹಾಕೋನು, ಇಲ್ಲಾಂದರೆ ಕನ್ಫ್ಯೂಸ್ ಆಗುತ್ತೆ. ಈ ಥರ ನೋಡಿರಿ. ನಾಳೆ ಇದನ್ನು ಅನಂತ ಚತುರ್ದಶಿ ಐತಿ, ಹಾಕ್ಕೊಳ್ರಿ ನಾಳೆ ಇದನ್ನು ಬೆಳಗ್ಗೆ ರಂಗೋಲಿನ. ಮಣೆ ಮೇಲಾದರೂ ಆಯಿತು, ದೇವ್ರ ಮನೆಯಲ್ಲಾದರೂ ಆಯಿತು, ಅಥವಾ ಟೇಬಲ್ ಇದ್ದರೆ ಟೇಬಲ್ ಮೇಲೆ ಹಾಕ್ಕೊಳ್ರಿ. ಮೊಸರೆ ಅದೇನು ಮಾಡದಿರೋ ಕಡೆ ಆದರೆ ಸರಿ. ದೇವ್ರ ಮನೇಲಿ ಜಾಗ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ದೇವ್ರ ಮನೇಲಿ ಒಂದು ಮಣೆ ಇಟ್ಬಿಟ್ಟು ಚಿಕ್ಕದಾಗಿ ಈ ಥರ ರಂಗೋಲಿಯನ್ನು ಹಾಕ್ಕೊಳ್ರಿ. ಆನಂತರ ಪೂಜೆ ನೋಡಿರಿ. ಮತ್ತು ಈಗ ಸುತ್ತ ಏನು ಮೂಲೆಯಲ್ಲಿ ಉಳಿದಿದ್ವಲ್ಲ ಅಲ್ಲಿ ಕೂಡ ಈ ಥರ ಬರುತ್ತೆ ನೋಡಿರಿ ಡಿಸೈನು. ಮೂಲೆ ಎಲ್ಲ ಕಡೆಯೂ ಹಾಕ್ಕೊಳ್ರಿ ಈ ಥರ. ಆ ನಂತರ ಈ ಗೆರೆಗಳನ್ನು ಕೂಡಿಸ್ಕೋಬೇಕು. ನಾಲ್ಕು ಮೂಲೆಗೂ ಈ ಥರ ಎಲೆ ಥರ ಮಾಡಿಕೊಂಡು ಒಳಗಡೆ ಒಂದು ಅರ್ಧ ಕಮಲ ಥರ ಅದು ಬರುತ್ತೆ ನೋಡಿರಿ, ಆ ಥರ ಅದನ್ನು ಮಾಡ್ಕೋಬೇಕು ಡಿಸೈನು. ಇದು ರಂಗೋಲಿನ ಈ ಥರ ಐತಿ ನೋಡಿರಿ. ಹೋದ ವರ್ಷ ಕೂಡ ಹಾಕಿದ್ದೆ ನಾನು, ಶಾರ್ಟ್ಸಲ್ಲಿ ಹಾಕಿರ್ಬೇಕೇನೋ. ಈ ಥರ ಲೈನ್ ಎಳ್ಕೊಂಡು ಆಮೇಲೆ ಸುತ್ತ ಎಲ್ಲ ಮುಗಿಸ್ಕೊಂಡು ಮತ್ತು ಒಳಗಡೆ ಲೈನ್ಗಳು ಬರ್ತವೆ. ಆದಮೇಲೆ ರಂಗೋಲಿ ಕಂಪ್ಲೀಟ್ ಆಗುತ್ತೆ. ಪೂರ್ತಿ ನೋಡಿದ್ರೆ ಗೊತ್ತಾಗತ್ತೆ ನೋಡಿರಿ ಈ ಥರ. ಮತ್ತು ಈ ಎರಡೆರಡು ಚುಕ್ಕೆ ಉಳಿದಿತ್ತಲ್ಲ, ಆ ಎರಡೆರಡು ಚುಕ್ಕೆಗೂ ಎರಡೆರಡು ಲೈನ್ ಹಾಕ್ಕೊತ ಹೋಗ್ರಿ, ಸುತ್ತಾನು ಕೂಡಿಸ್ಕೋಬೇಕು ಇವನ್ನ ಆಮೇಲೆ.
ಈಗ ನೋಡಿರಿ, ಅದನ್ನು ರೌಂಡ್ ಕೈ ಥರ ಕೂಡಿಸ್ಕೋಬೇಕು. ಸುತ್ತ ಕಡೆನೂ ಆ ಥರ ಮಾಡ್ಕೋಬೇಕು. ಮತ್ತು ಒಳಗಡೆದು ಕೂಡ ಆ ನಂತರ ತೋರಿಸ್ತೀನಿ ನೋಡಿರಿ. ಈ ಥರ ಸುತ್ತ ನೋಡಿರಿ ಗಂಟುಗಳು ಬರ್ತವೆ. ಅಷ್ಟು ಸುತ್ತು ಹಾಕೋಬೇಕು, ಕೂಡಿಸ್ಕೋಬೇಕು ಎಲ್ಲ ಕಡೆನೂ. ಮತ್ತು ಒಳಗಡೆ ಲೈನ್ಸ್ನ ತೋರಿಸ್ತೀನಂತೆ. ಮತ್ತು ನೋಡಿರಿ, ಒಳಗಡೆ ಈ ಕಮಲದ ಮುಂದೆ ಇರುವಂಥ ಚುಕ್ಕೆಗಳನ್ನು ಕೂಡಿಸ್ಕೊಂಡು ಈ ಥರ ಡೈಮಂಡ್ ಶೇಪು ಬರುತ್ತೆ ನೋಡಿರಿ. ಒಂದೊಂದು ಚುಕ್ಕೆನೇ ಕೂಡಿಸ್ಕೊಂಡ್ರೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಈಗ ನೋಡಿರಿ, ಎಲ್ಲ ಚುಕ್ಕೆಗಳು ಮುಗಿತಾ ಬಂತು. ಇನ್ನು ನಾಲ್ಕು ನಾಲ್ಕು ಉಳಿತಾವ ನೋಡಿರಿ. ಈಗ ಎರಡು ಡೈಮಂಡ್ ಥರ ಹಾಕ್ಕೊಂಡ್ವಿ. ಮತ್ತು ಉಳಿದಿರೋ ಈ ನಾಲ್ಕು ಚುಕ್ಕೆಯಲ್ಲಿ ನೋಡಿರಿ ಪದ್ಮಗಳನ್ನು ಹಾಕ್ಕೊಳ್ಳೋದು, ಅಥವಾ ನಿಮ್ಗೆ ಬೇರೆ ಥರ ಡಿಸೈನ್ ಹಾಕ್ಕೋಬೇಕಂದ್ರೆ ಹಾಕೋಬೋದು. ಹಾಕ್ಕೊಂಡು ಆ ನಂತರ ಅರಶಿನ ಕುಂಕುಮ ಏರಿಸ್ರಿ. ಮತ್ತು ಎರಡು ದೀಪವನ್ನು ಹಚ್ಚಿಟ್ಟು ಹೂವನ್ನು ಏರಿಸಿ ಪೂಜೆ ಮಾಡಿದ್ರೆ ಆಯಿತು. ಮತ್ತು ಅದ್ರ ಜೊತೆಗೆ ನೋಡಿರಿ ಶ್ರೀಕಾರ ಶಂಖಚಕ್ರವನ್ನು ಕೂಡ ಹಾಕೋಬೇಕು. ನಾನೀಗ ಮೇಲೆ ಹಾಕಿ ತೋರಿಸ್ತೀನಿ. ಏನೇ ಕಷ್ಟಗಳು ಏನೇ ಇದ್ದರೂ ಕೂಡ ಕರಗಿ ಹೋಗ್ತವೆ ಅಂತ ಒಂದು ನಂಬಿಕೆ ನೋಡಿರಿ. ಅನಂತ ಚತುರ್ದಶಿ ದಿವಸ ಅನಂತನ ವ್ರತವನ್ನು ಮಾಡೋದು ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ಒಂದು ದಾರದ್ದು ಅದು ಸ್ವಲ್ಪ ವ್ಯತ್ಯಾಸ ಇರುತ್ತೆ, ಅದು ಬಿಟ್ಟರೆ ಇನ್ನು ಬೇರೆ ಎಲ್ಲ ಇರುತ್ತೆ ನೋಡಿರಿ. ಈ ಶ್ರೀಕಾರವನ್ನು ಹಾಕ್ಕೊಂಡು ಸುತ್ತ ಶಂಖಚಕ್ರ ಎಲ್ಲ ಹಾಕ್ಕೋಬೇಕು. ನಾನು ಶ್ರೀಕಾರ ಮತ್ತು ಸ್ವಸ್ತಿಕನ ಅಷ್ಟೇ ತೋರಿಸ್ತಾ ಇದ್ದೀನಿ ನೋಡಿರಿ. ನೀವು ಹಾಕ್ಕೋಬೇಕಾದ್ರೆ ಅಂದಮೇಲೆ ಹಾಕ್ಕೊಂಡು ಆ ನಂತರ ಇದನ್ನೆಲ್ಲ ಹಾಕ್ಕೊಳ್ರಿ. ಮತ್ತು ಈ ಥರ ನೋಡಿರಿ ಅರಶಿನ ಕುಂಕುಮ ಏರಿಸಿ ಹೂವನ್ನು ಏರಿಸಿ ಆನಂತರ ಪೂಜೆ ಮಾಡಿದ್ರೆ ಆಯಿತು. ಈ ಥರ ರಂಗೋಲಿ ಹೇಗಿದೆ ಅಂತ ಕಾಮೆಂಟ್ ಹಾಕಿರಿ, ಮತ್ತು ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ನಮ್ಮ ವಿಡಿಯೋದಲ್ಲಿ ಹೊಸ ಹೊಸ ವಿಷಯಗಳು ಸಿಗ್ತಾವೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.